ಹ್ಮ್. ಈಗ ಮೊದಲು ಶುರು ಮಾಡಿದ್ದಕ್ಕೆ ಈಗ ಬೆಟರ್ ನಿಮ್ದು
ಫಸ್ಟ್ ಪಾವು ಕೆ ಜಿ ರೈಸ್ ಮಾಡ್ತಿದ್ದೆ ಸರ್.
ಪಾವು ಕಿಲೋ?
ಪಾವು ಕಿಲೋ ಪಲಾವ್ ಮಾಡ್ತಿದ್ದೆ ಸರ್ ಪಾವು ಕೆ ಜಿ ಇಡ್ಲಿ ಮಾಡ್ತಿದ್ದೆ.
ಹಾ ಹಾ.
ಆಮೇಲೆ ಇಡ್ಲಿ ಇದು ಪಡ್ಡು ಅರ್ಧ ಕೆ ಜಿ ಹಾಕ್ತಿದ್ದೆ ಸರ್ ಫಸ್ಟ್ ಸ್ಟಾರ್ಟಿಂಗಲ್ಲಿ.
ಓ ಹಾ.
ಆವಾಗ ಇನ್ನೂ ಉಳಿತಾ ಇತ್ತು ರೀ. ಒಳಗೆ ಮನೆಗೆ ಹೋಗಿ ಇಡೀ ದಿನ ತಿಂತಾ ಇದ್ವಿ, ಒಂದು ವಾರ ಒಪ್ಪತ್ತಂತ್ರ ಸರ್.
ಹ್ಮ್.
ಸರಿಗಿಬ್ಬರು ದುಡಿದ್ರೆ ಮನ್ತನ ನಡಿತೈತಿ, ಇಲ್ಲ ನಡೀದಿಲ್ಲ ಹ್ಞೂ ಖರ್ಚು ಭಯಂಕರ ಖರ್ಚು ಅಲ್ರಿ.
ಹ್ಮ್. ನಡೀದಿಲ್ಲ ಖರ್ಚು ಬಹಳ ದೊಡ್ಡದು.
ಸೀಟಾಗಿದ್ದು ಬಾಳೆ ಮಾಡೋಂಗಿಲ್ಲ ದುಡಿಲಿಲ್ಲ ಅಂದ್ರೆ.
ಹಾ. ಹಾ
ಈಗ ಇಡೀ ದಿನ ಒಂಬತ್ತು ಗಂಟೆಯಿಂದ ಆರು ಗಂಟೆ ಹೋದ್ರೆ ನನಗೆ ಎರಡು ರೂಪಾಯಿ ಕೊಡ್ತಾರೆ ಸರ್. ಮೆಸ್ಸಲ್ಲಿ ಕೆಲಸ ಮಾಡಕ್ಕೆ ಹೋದ್ರೆ ಎರಡರಿಂದ ಎರಡೂವರೆ ನೂರು ಸರ್.
ಹಾ ಹಾ.
ಈಗ ನಾನು ಇದನ್ನ ಮಾಡಕತ್ತೀನಿ ಸರ್, ಮುನ್ನೂರ ಐವತ್ತು ನಾಲ್ಕುನೂರು ರೂಪಾಯಿ ಅವ್ರದ್ದೊಂದು ಪೇಮೆಂಟು ನಂದೊಂದು ಪೇಮೆಂಟ್ ಉಳಿತೈತೆ ಸರ್ ಉಳಿತೈತೆ ಸರ್.
ಉಳಿತೈತಿ.
ಒಮ್ಮೊಮ್ಮೆ ಹೆಚ್ಚಿಗೆನೂ ಉಳಿತೈತೆ ಸರ್.
ಹಾ. ಒಂದ್ ದಿವ್ಸ ಹಂಗ ಒಂದ್ ದಿವ್ಸ ಹಿಂಗ ನಡಿತೈತಿ ಹಾ.
ಜೀವನ ಮಾಡಕ್ಕೆ ತೊಂದರೆ ಇಲ್ಲ ಸರ್ ಹಾಂ ಆಕೈತೆ ಸರ್, ಆಕೈತೆ ಸರ್ ಏನು ಪ್ರಾಬ್ಲಮ್ ಇಲ್ಲ ಮತ್ತು ಕಾನ್ಫಿಡೆಂಟ್ ಬಂದೈತೆ ಸರ್.
ಈಗ ಕಾನ್ಫಿಡೆಂಟ್ ಬಂದಿದೆ ನಿಮ್ಗೆ ಹಾ.
ಎಲ್ಲಾದ್ರೂ ಇಟ್ಟು ಫುಟ್ಪಾತಲ್ಲಿ ವ್ಯಾಪಾರ ಮಾಡಿ ಬದುಕ್ತೀನಿ ಅನ್ನೋದು ಕಾನ್ಫಿಡೆಂಟ್ ಬಂದೈತೆ ಸರ್.
ಅಯ್ಯೋ ಬಹಳ ಖುಷಿ ಅವ. ಮುಗಿಸಿ ಮುಂದೆ ಏನಾಗ್ಬೇಕಂತಿದೆ?
ಮುಂದೆ ಬಿ ಇ ಮಾಡ್ಕೊಂಡು ಇಂಜಿನಿಯರಿಂಗ್ ಆಗ್ಬೇಕು ಇಂಜಿನಿಯರ್ ಇಂಜಿನಿಯರ್ ಆಗ್ಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕಂತ ಮಾಡೀನಿ.
ಬಿ ಮಾಡ್ಕೊಂಡು ಆಗ್ಬೇಕಂತಿದೆ ಬರ್ರಿ ಬೀಗ್ರ ಊಟ ಮಾಡೋಣ
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಧಾರವಾಡದಲ್ಲಿದ್ದೀನಿ. ಧಾರವಾಡದಲ್ಲಿ Srinagar ಅನ್ನತಕ್ಕಂಥ ಏರಿಯಾ ಇದೆ. ಇಲ್ಲಿ ಮುಂದೆ ಹೋದರೆ K V R Karnataka university circle ಇದೆ. ಪಕ್ಕದಲ್ಲಿ ನಿಮಗೆ Karnataka bank ಇದೆ. ಅದರ ಪಕ್ಕದಲ್ಲಿ ಒಂದು ಕುಟುಂಬ ಒಂದು ಚಿಕ್ಕ ಹೋಟೆಲ್ ನಡೆಸುತ್ತೆ. ನೀವು ನಂಬ್ತೀರಲ್ಲ ಗೊತ್ತಿಲ್ಲ, ಬರೀ ಹತ್ತು ರೂಪಾಯಿಗೆ ಹೊಟ್ಟೆ ತುಂಬ ಟಿಫನ್ ಕೊಡ್ತಾರೆ. ಆ ಕತೆ ಹೇಳೋಕ್ ಬಂದಿದ್ದೀನಿ. ಮತ್ತು ಫ್ಯಾಮ್ಲಿ ಕತೆ ಅಂತೂ ತಮಗೆ ಗೊತ್ತಿದ್ದಂಗೆ ಇದ್ದೇ ಇರುತ್ತೆ. ಬನ್ನಿ, ಈ ಫ್ಯಾಮ್ಲಿಯ ಹತ್ತು ರೂಪಾಯಿ ಟಿಫನ್ಗೆ ತಮಗೆ ಸ್ವಾಗತ ಗೆಳೆಯರು. ಮನೆ ಏನ್ರಿ ಇದು?
ಹಾಂ ರೀ, ಮನೆ ಇದು ಓನರ್ ರೀ ಇವರು. ನಮ್ಮ ಅಜ್ಜಿ ಅಜ್ಜಿ ಅವರು.
ಹಾ ಹಾ. ಹೌದಾ?
ಹಾಂ, ಇವರು ಓನರ್ ರೀ.
ಓಕೆ, ನಿಮ್ಮ ಮನೆ?
ಇದೇ ಮನೆ ರೀ.
ಏ, ಚಲೋ ಸಿಕ್ಕತ್ತೆ ಮನೆ ನಿಮ್ಗೆ?
ಹ್ಞೂ ರೀ.
ಹಾಂ ಹಾಂ.
ಹ್ಞೂ ರೀ, ಅಜ್ಜಿ ಅವ್ರು ಅಡ್ಡಿ ಇಲ್ರಿ. ಅವ್ರ ಇದು ಮಾಡಿದ್ದಾರೆ ಸರ ಹ್ಞೂ ರೀ ಬರ್ರಿ ಸರ್ ಒಳಗೆ ಸರ್, ಐದು ಸಾವಿರ ಐತ್ರಿ.
ಓಕೆ ಹಾಂ ಎಷ್ಟು ರೀ ಬಾಡಿಗೆ ಇದು? ಐದು ಸಾವಿರ?
ಹ್ಞೂ ರೀ, ಅನಿವಾರ್ಯತೆ ಯಾಕಂದರೆ ಸೊ ಅನುಕೂಲತೆ ಆಕೈತೆ ಅನ್ನೋ ಉದ್ದೇಶ ಸರ್.
ಹಾಂ ಹಾಂ.
ಇಂಪ್ರೂವ್ಮೆಂಟ್ ಆಗ್ತೈತಿ ಒಂದು ಸ್ವಲ್ಪ ಹೋಗಿಗೆ ಕೊಡ್ಲಿಕ್ಕೆ.
ಹಾಂ.
ಹ್ಞೂ ರೀ, ಬರ್ರಿ ಸರ್ ಒಳಗೆ ನಮ್ಮ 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 ತಾಯಾರಿ ಅವರು.
ಏ ಚಲೋ ಐತ್ ಬಿಡ್ರಿ. ಹಾಂ, ನಮಸ್ಕಾರ ರೀ. ಅಮ್ಮ ನಮಸ್ತೆ.
ಹ್ಞೂ ಇವಾಗ ಅವ್ರಿಗೆ ಸೆವೆಂಟಿ ಇಲ್ಲ ಅಲ್ಲಿ ಕುಂದ್ರ ಸೆವೆಂಟಿ ನೈನ್ ಅಬೌವ್ ಏಯ್ಟಿ.
ಏ ಕುಂದ್ರಿ ಕುಂದ್ರಿ ಕುಂದ್ರಿ. ಹಾ, ಕುಂದ್ರಿ ಅವ್ವ ಹೌದಾ?
ಹೌದ್ರಿ ಹಳೆ ಹಳೆ ಜನ ರೀ ಅವರೆಲ್ಲ.
ಏ. ಹಾ, ನಿಮ್ಮ ಹೆಸರು ರೀ?
ಪುಷ್ಪ ಮಲ್ಲಿಕಾರ್ಜುನ್ ಹಡ್ಪದ್.
ಹಾ ಹಾ ಹಾ, ಏನ ಲಕ್ಷ್ಮೇಶ್ವರದಿಂದ ಬಂದ್ರಿ ಅಂತ ಕೇಳಿದೆ ಮಕ್ಕಳ ಸಲುವಾಗಿ.
ಹೌದು ಸರ್ ಹಾಂ ಸರ್, ಮಗ ಡಿಪ್ಲೊಮಾ ಮಾಡ್ತಿದ್ದಾಳೆ ಮಗಳು ಇಂಜಿನಿಯರಿಂಗ್ ಮಾಡ್ತಿದ್ದಾಳೆ ರೀ.
ಹಾ ಹ್ಮ್.
ಈಗ ನಮಗೇನು ಬಿಸ್ನೆಸ್ ಇಲ್ಲಾರ್ದಕ್ಕೆ ಈ ಕೆಲಸ ಮಾಡತ್ತೀವಿ ರೀ.
ಹೆಂಗ್ ನಡೆಯತೈತಿ?
ಅಡ್ಡಿಲ್ಲ ಸರ್, ಈಗ ಫಸ್ಟ್ ಸ್ಟಾರ್ಟಿಂಗ್ ಭಾಳ ಸ್ಲೋ ಇತ್ತು ಸರ್, ಈಗ ಅಡ್ಡಿಲ್ಲ ಸರ್, ಚೆನ್ನಾಗೈತೆ.
ಹಾ ಹೆಂಗ್ ಐಡಿಯಾ ಬಂತಿದ್ ಹಿಂಗ್ ಹೋಗಿ ರೋಡ್ನಾಗ ಇಟ್ಕೊಂಡು ಮಾಡಿದ್ರೆ ನಡೀತೈತಿ ಅಂತೇಳಿ
ಅಂದ್ರೆ ಇಲ್ಲ ಸರ್, ಫಸ್ಟ್ ನಮ್ಮ ಫ್ಯಾಮ್ಲಿ ಒಳಗೆ ನಮ್ಮ ಅಕ್ಕಾರ್ದು ಒಂದು ಹೋಟ್ಲ್ ಐತೆ ಸರ್.
ಹ್ಮ್ ಹ್ಮ್ ಹೇಳಿದ್ರು
ಅವ್ರದ್ದೆಲ್ಲ ನನಗೆ ಸ್ವಲ್ಪ ಎಕ್ಸ್ಪೀರಿಯನ್ ಐತೆ ಸರ್.
ಓ, ಅವ್ರು ಧೈರ್ಯ ಕೊಟ್ರು ನಿಮ್ಗೆ ಮಾಡುವ ನಡೀತೈತಿ ಅಂತ ಹೇಳಿ ಹಾ ಹಾ.
ಹಾಂ ಸರ್ ಹಾಂ ಐತೆ ಸರ್ ಅವ್ರದ್ದು ಹೋಟ್ಲ್ ಐತೆ ಸರ್ ಓನು ಆಲ್ರೆಡಿ.
ಅದಕ್ಕೆ ನಾವು ಇದನ್ನ ಸ್ಟಾರ್ಟ್ ಮಾಡಿದ್ರೆ ಚೆನ್ನಾಗೈತಿ ಅಂತೇಳಿ ಫಸ್ಟಿಂದ ನಾಲ್ಕು ವರ್ಷದಿಂದ ನಾನು ಇದನ್ನೇ ಟ್ರೈ ಮಾಡ್ಬೇಕು ಅನ್ನಕತ್ತಿದ್ದೆ ಸರ್. ಇವ್ರು ಸಪೋರ್ಟ್ ಇರ್ಲಾರ್ದಕ್ಕೆ ಸ್ಟಾಪ್ ಮಾಡಿದ್ದೆ ಸರ್.
ಓ, ಮೊದಲಿನಿಂದ ಇತ್ತು ನಿಮ್ಗೆ ಹಿಂಗೇನ್ರ ಮಾಡ್ಬಿಡೋಣ ನಡೀತೈತಿ ಅಂತೇಳಿ ಹಾ ಹಾ
ಹಾಂ ಐತೆ ಸರ್ ಹಾಂ ಸರ್ ಹಾಂ ಸರ್. ಆಮೇಲೆ ಇದು ಈಗ ಮತ್ತು ಅನಿವಾರ್ಯತೆಯಿಂದ ಇದನ್ನ ಮಾಡ್ಬೇಕಾಗಿತ್ತು ಸರ್.
ಅಲ್ಲ, ಚಲೋನ ಆತ್ ನಿಮ್ದ ಐಡಿಯಾ ಮಸ್ತ್ ವರ್ಕೌಟ್ ಆತಲ್ಲ ಈಗ ಹಾ
ಹಾಂ ಸರ್, ಈಗ ಬೇರೆಯವ್ರ ಕಡೆ ಹೋಗಿ ದುಡಿಯೋದ್ಕಿನ್ನ ನಮ್ಮದೇ ಸಾಕು ನಮ್ಗೊಂದು ಪೇಮೆಂಟ್ ಸಿಕ್ಕರೆ ಸಾಕು.
ಹಾ ಗಂಡಸರು ಯಾವಾಗಲೂ ದೊಡ್ಡ ದೊಡ್ಡ ಐಡಿಯಾ ನಡಿಲಾರ್ದು ಅವು.
ಹಾಂ ಹಾಂ ಸರ್.
ಹೌದಲ್ಲ? ಏ ಹೋಟೆಲ್ ಮಾಡ್ಬೇಕಂದ್ರೆ ದೊಡ್ಡ ಹೋಟೆಲ್ ನೋಡ್ಬೇಕು, ಅಡ್ವಾನ್ಸ್ ಕೊಡ್ಬೇಕು ಬಾಡಿಗೆ ಕೊಡ್ಬೇಕು, ಹಿಂಗೆಲ್ಲ ಶುರು ಆಗುತ್ತೆ.
ಹಾಂ ರೀ ಹ್ಞೂ ಸರ್.
ನೀವು ಮ- ನೀವು ಮಾಡಿದ್ ಬರೋಬ್ಬರಿ ಐತ್ ನೋಡ್ರಿ.
ಹಾಂ ಸರ್, ಮತ್ತು ಆಮೇಲೆ ನಮಗೂ ಮುನ್ಸಿಪಾಲ್ಟಿಯವ್ರು ಅವರೆಲ್ಲ ಸ್ವಲ್ಪ ಸಪೋರ್ಟ್ ಅದಾರ ಸರ್ ಏನು ಪ್ರಾಬ್ಲಮ್ ಇಲ್ಲ ಹಾಂ ರೀ ಸರ್, ಎಲ್ಲರೂ ಹೊಂದಾಣಿಕೆ ಅದಾರ ಸರ್ ಚೆನ್ನಾಗಿ ನಡ್ಯಾಕತ್ತೈತೆ ಸರ್ ಈ ಸದ್ಯ.
ಹಾ ಅವೆಲ್ಲ ಹೆಚ್ಚು ಕಡಿಮೆ ಬರುತ್ತೆ ಹಂಗೆ ಹ್ಮ್ ಹ್ಮ್ ಹ್ಮ್. ಈಗ ಒಂದಿಷ್ಟು ಹೋಪ್ಸ್ ಬಂದೈತಿ ನಿಮ್ಗೆ, ನಡಿತೈತಿ ಇಲ್ಲಿ ಜೀವನ ಮಾಡ್ಬೋದು ಅಂತೇಳಿ
ಹಾಂ ನಡೀತೈತೆ ಸರ್ ಜೀವನ ಮಾಡ್ಬೋದು ಅನ್ನೋದು ಹೋಪ್ ಐತೆ ಸರ್.
ಹ್ಮ್ ಹ್ಮ್ ಹ್ಮ್.
ಹಾಂ ಸರ್. ಈಗ ಇವರು ಕೆಲ್ಸಕ್ಕೆ ಹೋಗ್ತಿದ್ರು ಸರ್, ಅವ್ರನ್ನೂ ಬಿಡಿಸಿ ನಮ್ಮ ಕಡೆನೇ ತೊಗೊಂಡು ಈಗ
ಎಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ರಿ ನೀವು?
ಸರ್ ಇಲ್ಲೇ ಒಂದು ಇಲ್ಲೇ ಕಟಿಂಗ್ ಶಾಪ್ ಹೋಗಿದ್ರಿ
ಸಲೂನ್ ಶಾಪಿಗೆ ಹೋಗ್ತಿದ್ರು ಸರ್.
ಹೋಗ್ತಿದ್ರಿ ಹಾ
ಅದು ಯಾಕಂದ್ರೆ ನಾವು ಈಗ ಅಲ್ಲಿದಕ್ಕೆ ಇಲ್ಲಿಕ್ಕೆ ಇಲ್ಲಿ ಎಲ್ಲ ಸ್ಟೂಡೆಂಟ್ಸ್ ಇದಾಕತ್ತೆ ಸರ್.
ಹಾಂ ಸರ್
ಹ್ಮ್.
ಸೊ ನಮಗೆ ಇದಾಗ್ತೈತೆ, ಅಲ್ಲೇ ನಮ್ಮ ಪರಿಚಯ ಇದು ಕಸ್ಟಮರ್ಸ್, ಇಲ್ಲೇ ಪರಿಚಯ ಇರೋಂಗಿಲ್ಲ ಯಾಕೆ ಸ್ಟೂಡೆಂಟ್ಸ್.
ಆಲ್ರೆಡಿ ಟೈಲರ್ ಸರ್ ನಾನು ಇಲ್ಲಿ ಈ ಸದ್ಯ ನನಗೆ ವರ್ಕೌಟ್ ಆಗ್ಲಾರ್ದಕ್ಕೆ ಈ ಪ್ರೋ ಇದು ಮಾಡಾತ್ತೀನಿ ಈಗಲೂ ಮಾಡ್ತೀನಿ ಸರ್ ಹಾಂ ಐತೆ ಸರ್, ಮಷಿನ್ ಐತೆ ಸರ್.
ನೀವು ಹೌದಾ ಹಾ, ಟೈಲರಿಂಗ್ ಈಗಲೂ ಮಾಡ್ತೀರಿ? ಮಿಷಿನ್ ಇಟ್ಕೊಂಡ್ರಿ? ಹೌದು ಹಾ ಹಾ. ಅದನ್ನು ಮಾಡ್ತೀರಿ, ಇದೊಂದು ಎರಡು ಮೂರು ಅವರಲ್ಲಿ ಇದು ಕೆಲಸ ಮುಗಿದೋಗುತ್ತೆ ಹಾ.
ಆಲ್ರೆಡಿ. ಹಾಂ ಸರ್, ಹಾಂ ಸರ್. ಇದನ್ನು ಮಾಡ್ತೀನಿ ಸರ್.
ಒಂದೊಂದು ಬರ್ತಾವ ಸರ್ ಕಸ್ಟಮರ್.
ಹಾ.
ಅಲ್ಲಿ ನನಗೆ ಫಿಕ್ಸ್ ಇದ್ದು ಸರ್ ಕಸ್ಟಮರ್ ಇಲ್ಲಿ ಮತ್ತೆ ಬಂದು ಹೊಸದಲ್ಲ ಸರ್, ನಾಲ್ಕು ತಿಂಗಳು ಆಯ್ತು ಸರ್ ನಾವು ಬಂದಿಲ್ಲಿ.
ಹಾ ಓಕೆ ಹಾ.
ಈಗ ಮತ್ತೆ ನನಗೆ ಏನೂ ಬಿಸ್ನೆಸ್ ಇರ್ಲಾರ್ದಕ್ಕೆ ಇದನ್ನ ಮಾಡಾತೀನಿ ಸರ್.
ಹ್ಮ್, ಒಂದು ದೊ- ದೊಡ್ಡ ಸಾಧನೆ ಅಂತಾನೆ ಹೇಳ್ಬೇಕು. ಯಾವ್ದೋ ಪರೂರಿಗೆ ಬಂದಾಗ ಹೆಂಗಪ್ಪ ಸೆಟ್ಲ್ ಆಗೋದು ಅಂತಿರುತ್ತೆ.
ಅಯ್ಯೋ, ಭಾಳ ವಿಚಾರ ಆಗಿತ್ತು ಸರ್. ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ನನಗೆ ಭಾಳ ಇಷ್ಟು ಟೆನ್ಷನ್ ಆಗಿತ್ತು ಸರ್ ಇವ್ರ ದುಡ್ಮೆ ಮೇಲೆ ನನಗೆ ಜೀವನ ನಡ್ಸಕ್ಕೆ ಭಾಳ ಕಷ್ಟ ಆಗಿತ್ತು ಸರ್.
ಹ್ಮ್ ಹ್ಮ್.
ಈಗ ಪರವಾಗಿಲ್ಲ ಸರ್, ಅವ್ರದ್ದು ಒಂದು ಪೇಮೆಂಟ್ ಆಗ್ತೈತಿ, ನಮಗೂ ಒಂದು ಪೇಮೆಂಟ್ ಆಗ್ತೈತಿ ಜೀವನ ಹೆಂಗೋ ಸಾಕು ರೀ.
ಹ್ಮ್
ಹೆಚ್ಚಿನ ಲಾಭ ನಾನು ವಿಚಾರ ಮಾಡ್ತಾ ಇಲ್ಲ ಸರ್ ಸಾಕು, ಜೀವನ ನಡೆಯೋಕ್ಕಾದ್ರೆ ಸಾಕು ಆಮೇಲೆ ಸ್ಟೂಡೆಂಟ್ಗೆಲ್ಲಾನು ರೀಸನೇಬಲ್ ಆಗಿನ ಕೊಡ್ತಾ ಇದ್ದೀನಿ ಸರ್ ಹೈ ಲೆವೆಲ್ ಹೋಟೆಲ್ ಥರ ನಾನು ಏನು ಹೆಚ್ಚಿಗೆ ತೊಗೊಳಲ್ಲ.
ಜೀವನ ಸಾಕು ಸಾಕು ಹ್ಮ್ ಹ್ಮ್ ಹ್ಮ್
ಐದು ರೂಪಾಯಿ ಇಡ್ಲಿ, ಐದು ರೂಪಾಯಿ ವಡ.
ಎಲ್ಲ ಐದು ರೂಪಾಯಿ.
ಹಾಂ ಸರ್ ಹತ್ತು ರೂಪಾಯಿ ಪ್ಲೇಟ್ ಪಡ್ಡು ಹಾಂ ಹಿಂಗೆ ಕೊಡ್ತಾ ಇದ್ದೀನಿ ಸರ್.
ಹ್ಮ್ ಹಾ ಹಾ ಹಾ, ಅವ್ರಿಗೆ ಹೊಟ್ಟೆ ತುಂಬ್ತು ನಿಮ್ಮ ಜೀವನನೂ ನಡೀತು ಹ್ಮ್ ಏಮ್ಮ ಅತ್ತೆನಾ?
ಹಾಂ ಅವ್ರಿಗೆ ಹಾಂ ಇಷ್ಟ ಇಷ್ಟೇ ವಿಚಾರ ಮಾಡ್ತಾ ಇದ್ದೀನಿ ಸರ್ ನಾನು. ಹಾಂ ರೀ, ಅತ್ತೆ. ಸ್ವಲ್ಪ ನನಗೆ ಪ್ರಾಬ್ಲಮ್ ಆಗಿದ್ದಕ್ಕೆ ಅವ್ರು ಬಂದು ಕುತ್ಕೊಂಡು ಪಡ್ಡ ಹಾಕ್ತಾರೆ ರೀ ಇಬ್ಬರು ಒಟ್ಟು ಮೂರು ಜನ ಶ್ರಮ ಪಡ್ತಾ ಇದ್ದೀವಿ ರೀ.
ಹಾ
ಹಾಂ ರೀ.
ಇಲ್ಲ
ಒಂದಿಟ್ಟು ಅವನು ಅನುಕೂಲ ಕೊಡ್ತಾ ಇದ್ದಾನೆ
ಹಾಂ ರಾವು ಒಂದು ತಾಸು ಇರ್ತಾನೆ ಸರ್ ಅವ್ನು ಕಾಲೇಜ್ಗೆ ಹೋಗ್ಬಿಡ್ತಾನೆ ನಾವು ಮತ್ತೆ ಮೇಂಟೆನೆನ್ಸ್ ಮಾಡ್ತೀನಿ ಸರ್.
ಹಾ ಹಾ
ಹಾಂ Darshan sir.
ಹಾ ಏನ್ ಏನ್ ನಿಮ್ಮ ಹೆಸರು? Darshan sir super.
ಹಾಂ sir
ನೀವು ಏನು ಓದ್ತೀರಿ?
diploma in computer science sir.
Diploma in computer science.
ಹಾಂ ಸರ್.
ಕಾಲೇಜ್ ಇಲ್ಲೇ ಐತೇನ್ರಿ?
ಹಾಂ sir K H Kabbur J S S.
ಹಾ ಹಾ, ಈಗ ಇದನ್ನ ಮಾಡ್ಕೊಂಡು ಕಾಲೇಜ್ಗೆ ಹೋಗ್ತೀರಿ?
ಕಾಲೇಜ್ ಸರ್ ಒಮ್ಮೊಮ್ಮೆ ಬ್ಯಾಚ್ ವೈಸ್ ಇರುತ್ತೆ ಸರ್, ಎಂಟೂವರೆ ಇರ್ಬೋದು ಸರ್, ಒಮ್ಮೊಮ್ಮೆ ಒಂಬತ್ತುವರೆ ಇರುತ್ತೆ ಸರ್, ಒಮ್ಮೊಮ್ಮೆ ಹನ್ನೊಂದು ಗಂಟೆ ಇರುತ್ತೆ ಸರ್.
ಮುಗಿಸಿ ಮುಂದೆ ಏನಾಗ್ಬೇಕಂತಿದೆ?
ಮುಂದೆ ಬಿ ಮಾಡ್ಕೊಂಡು ಇಂಜಿನಿಯರಿಂಗ್ ಆಗ್ಬೇಕು ಇಂಜಿನಿಯರ್ ಇಂಜಿನಿಯರ್ ಆಗ್ಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕಂತ ಮಾಡಿ.
ಬಿ ಮಾಡ್ಕೊಂಡು ಆಗ್ಬೇಕಂತಿದೆ.
ಪಡ್ರಿ.
ಹಂಗಾರೆ ನೀವು ಹೋಟೆಲ್ ಶುರು ಮಾಡ್ಬೇಕಾದ್ರೆ ಎಷ್ಟು ಬಂಡವಾಳದಿಂದ ಶುರು ಆಯ್ತು? ಕಡಿಮೆ ಅಂದ್ರೆ ಬಹಳ ಕಡಿಮೆ ಅನ್ಕೊಂತೀನಿ
ಭಾಳ ಒಂದು ಸಾವಿರ ಹದಿನೈದು ನೂರದಿಂದ ಸ್ಟಾರ್ಟ್ ಮಾಡಿದ್ದೀನಿ ಸರ್ ಅಷ್ಟೇ.
ಅಷ್ಟ? ಅಂದ್ರೆ
ಮನೇಲೆಲ್ಲ ಐಟಮ್ ಇಡ್ಲಿ ಪಾತ್ರೆ ಅದೆಲ್ಲ ಆಲ್ರೆಡಿ ಇತ್ತು ಸರ್.
ಹ್ಮ್.
ಏನಿಲ್ಲ ಸರ್, ಅಷ್ಟೇ ಐಟಮ್ ಏನು ತಗೊಂಡ್ ಹಾಂ ಸರ್ ಹಾಂ ಸರ್.
ಇವು ಎಲ್ಲರ ಮನೆಗೆ ಇರುತ್ತೆ ನೋಡ್ರಿ ಮಟೀರಿಯಲ್ ಅಂದ್ರೆ ನಮ್ಮ ಹತ್ರ ಎಲ್ಲವೂ ಇದೆ, ಆತ್ಮವಿಶ್ವಾಸದ ಕೊರತೆ ಅಂತೀರಿ.
ಹಾಂ ರೀ ಹೌದು ಹೌದು ಸರ್.
ಹೊರಗಡೆ ಬಂದು ಮಾಡಿದ್ರೆ ಹೆಂಗ್ ನಡೀತೈತೆ ಇಲ್ಲ? ಹೊರ
ಹಾಂ ಮೊದಲು ನನಗೂ ಹಿಂಗೆ ಭಯ ಇತ್ತು ಆದರೆ ನಮ್ದು ಆಲ್ರೆಡಿ ನಮ್ಮ ಅಕ್ಕಾರ್ದು ಹೋಟ್ಲ್ ಇತ್ತಲ್ರಿ ಅದ್ರ ಬಗ್ಗೆ ಸ್ವಲ್ಪ ನಾಲೆಜ್ ಇತ್ತು ಸರ್.
ಹಾ ಇತ್ತು.
ಆಗ್ತದೆ ಅಂತೇಳಿ ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಮಕ್ಕಳೆಲ್ಲ ನೋಡ್ಕೊತ ಹೋಗ್ತಿದ್ರು, ನನ್ನ ಕಡೆ ಬರ್ತಾ ಇರಲಿಲ್ಲ.
ಹಾ.
ಒಂದು ವಾರ ಸ್ವಲ್ಪ ಆಗಿಂದ ಒಬ್ಬೊಬ್ರು ಯಾರು ಟೇಸ್ಟ್ ಮಾಡಿದ್ರು ಅವರೆಲ್ಲ ಮತ್ತೆ ಅವ್ರವ್ರ ಫ್ರೆಂಡ್ಸ್ ಕರ್ಕೊಂಬರಕತ್ತಿದ್ರು. ಈಗ ಟೆನ್ಷನ್ ಇಲ್ಲ ಸರ್, ಕರಿಬೇಕನ್ನೋ ಟೆನ್ಷನ್ ಇಲ್ಲ ಅವರೇ ಬರ್ತಾರ, ತಿನ್ಕೋತಾರ, ಹೋಗ್ತಾರ.
ಹಾ ಹಾ ನೀವು ಮಾಡಿದ್ದೆಲ್ಲ ಖಾಲಿ ಆಗತ್ತೆ ಈಗ.
ಹಾಂ ರೀ ಆಗ್ತದೆ ಸರ್ ನಾನು ಈಗ ಒಂದು ಎರಡು ಕೆ ಜಿ ರೈಸ್ ಮಾಡಿರ್ತೀನಿ ಸರ್ ಒಂದೂವರೆ ಕೆ ಜಿ ಪಡ್ ಮಾಡಿರ್ತೀನಿ ಸರ್ ಹಾಂ ರೀ ಒಂದು ಅರ್ಧ ಕೆ ಜಿ ಇಡ್ಲಿ ಮಾಡಿರ್ತೀನಿ ಸರ್ ಹಾಂ ರೀ ಹಾಂ ಮುಗಿಸ್ತೈತೆ ಸರ್.
ಎಷ್ಟೆಷ್ಟು ಕೆ ಜಿ ಹಾಕಿ ರೆಡಿ ಮಾಡ್ಕೋತೀರಿ? ಹಾ. ಹಾ ಹಾ ಅಷ್ಟು ಮುಗಿದು ಮುಗಿದು ಮುಗಿದೋಗುತ್ತೆ ಹ್ಮ್.
ಹಾಂ ರೀ ಸರ್.
ಈಗ ಮೊದಲು ಶುರು ಮಾಡಿದ್ದಕ್ಕೆ ಈಗ ಬೆಟರ ನಿಮ್ದು
ಫಸ್ಟ್ ಪಾವು ಕೆ ಜಿ ರೈಸ್ ಮಾಡ್ತಿದ್ದೆ ಸರ್.
ಪಾವು ಕಿಲೋ?
ಪಾವು ಕಿಲೋ ಪಲಾವ್ ಮಾಡ್ತಿದ್ದೆ ಸರ್ ಪಾವು ಕೆ ಜಿ ಇಡ್ಲಿ ಮಾಡ್ತಿದ್ದೆ.
ಹಾ ಹಾ.
ಆಮೇಲೆ ಇಡ್ಲಿ ಇದು ಪಡ್ಡು ಅರ್ಧ ಕೆ ಜಿ ಹಾಕ್ತಿದ್ದೆ ಸರ್ ಫಸ್ಟ್ ಸ್ಟಾರ್ಟಿಂಗಲ್ಲಿ.
ಓ ಹಾ.
ಆವಾಗ ಇನ್ನೂ ಉಳಿತಾ ಇತ್ತು ರೀ ಒಳಗೆ ಮನೆಗೆ ಹೋಗಿ ಇಡೀ ದಿನ ತಿಂತಾ ಇದ್ವಿ ಒಂದು ವಾರ ಒಪ್ಪತ್ತಂತ್ರ ಸರ್.
ಹ್ಮ್
ಅರ್ಧಕ್ಕರ್ಧ ಉಳಿಯೋದು ಸರ್. ಈಗ ಎಲ್ಲರಿಗೆ ಅಡ್ಜಸ್ಟ್ ಆಗೈತೆ ಸರ್
ಮತ್ತ ಅವಾಗ ಹಂಗ ಅನಿಸ್ತಾ ನಿಮ್ಗೆ, ಏನ್ ನಡೀತಾ ಇಲ್ಲಲ್ಲ, ಏನ್ ಮಾಡೋದು ನಾವು ಮಾಡಿದ್ ತಪ್ಪಾತ, ಯಾಕೆ ನಡೀತಾ ಇಲ್ಲ ಹಂಗೆಲ್ಲ ಬಂತ
ಅಂದ್ರೆ ನಾನು ಜಾಸ್ತಿನೇ ಮಾಡ್ತಾ ಇರ್ಲಿಲ್ಲ ಸರ್, ಏನಾರ ಉಳಿದ್ರೂ ಕವರ್ ಆಗಂಗನ ಮಾಡ್ಕೋತಿದ್ದೆ.
ಹಾ, ವೇಸ್ಟ್ ಆಗದಂಗ.
ಹಾಂ ಸರ್, ಫಸ್ಟ್ ಸ್ಟಾರ್ಟಿಂಗ್ ಮೆಸ್ಸಿಗೆ ಹೋಗ್ಬೇಕಂತೇಳಿ ವಿಚಾರ ಮಾಡಿದೆ ಸರ್ ನಾನು.
ಹಾ ಹಾ.
ಇವ್ರು ಏನಂದ್ರು, ನಿನಗೆಲ್ಲ ನಾಲೆಜ್ ಐತಿ, ಯಾಕೆ ತಲೆ ಕೆಡ್ಸ್ಕೊತಿ ನೀನು ಇದನ್ನೇ ಮಾಡಿ ನೋಡೋಣ, ಸ್ಟಾರ್ಟಿಂಗ್ ಲಾಭ ಆಗಲಿ ಇದು ಆಗಲಿ ಮಾಡು ನೋಡೋಣ ಅಂತ ಅಂದ್ರು.
ಹಾ. ಹಾ. ಹಾ
ಈಗ ಇಡೀ ದಿನ ಒಂಬತ್ತು ಗಂಟೆಯಿಂದ ಆರು ಗಂಟೆ ಹೋದ್ರೆ ನನಗೆ ಎರಡು ರೂಪಾಯಿ ಕೊಡ್ತಾರೆ ಸರ್. ಮೆಸ್ಸಲ್ಲಿ ಕೆಲಸ ಮಾಡಕ್ಕೆ ಹೋದ್ರೆ ಎರಡರಿಂದ ಎರಡೂವರೆ ನೂರು ಸರ್.
ಹಾ ಹಾ.
ಈಗ ನಾನು ಇದನ್ನ ಮಾಡಕತ್ತೀನಿ ಸರ್, ಮುನ್ನೂರ ಐವತ್ತು ನಾಲ್ಕುನೂರು ರೂಪಾಯಿ ಅವ್ರದ್ದೊಂದು ಪೇಮೆಂಟ್ ನನ್ನೊಂದು ಪೇಮೆಂಟ್ ಉಳಿತೈತೆ ಸರ್ ಉಳಿತೈತೆ ಸರ್ ಒಮ್ಮೊಮ್ಮೆ ಹೆಚ್ಚಿಗೆನೂ ಉಳಿತೈತೆ ಸರ್ ಜೀವನ ಮಾಡಕ್ಕೆ ತೊಂದರೆ ಇಲ್ಲ ಸರ್ ಹಾಂ ಆಕೈತೆ ಸರ್, ಆಕೈತೆ ಸರ್ ಏನು ಪ್ರಾಬ್ಲಮ್ ಇಲ್ಲ ಕಾನ್ಫಿಡೆಂಟ್ ಬಂದೈತೆ ಸರ್ ಎಲ್ಲಾದ್ರೂ ಇಟ್ಟು ಫುಟ್ಪಾತಲ್ಲಿ ವ್ಯಾಪಾರ ಮಾಡಿ ಬದುಕ್ತೀನಿ ಅನ್ನೋದು ಕಾನ್ಫಿಡೆಂಟ್ ಬಂದೈತೆ ಸರ್.
ಉಳಿತೈತಿ. ಹಾ ಒಂದ್ ದಿವ್ಸ ಹಂಗ ಒಂದ್ ದಿವ್ಸ ಹಿಂಗ ನಡಿತೈತಿ ಹಾ. ಈಗ ಕಾನ್ಫಿಡೆಂಟ್ ಬಂದಿದೆ ನಿಮ್ಗೆ ಹಾ. ಅಯ್ಯೋ, ಬಹಳ ಖುಷಿ ಅವ ಹಾ ನೋಡ್ರಿ, ಪಾವು ಕಿಲೋ ಇಂದ ನೀವು ಆಟ ಬಿಟ್ಟಿಲ್ಲ ನೋಡ್ರಿ ಒಂದ್ ವಾರ ನಿಮ್ಗೆ ಹಂಗಾದ್ರು.
ಹಾಂ ಸರ್ ಹಾಂ ರೀ ಹಾಂ ರೀ ಅಯ್ಯೋ ಆತ್ ಸರ್. ಒಮ್ಮೊಮ್ಮೆ ಇವ್ರಿಗೆ ಅಡ್ಜಸ್ಟ್ ಆಗ್ಲಾರ್ದಕ್ಕೆ ನಾ ಫಸ್ಟ್ ಇವ್ರನ್ನ ಕಳ್ಸಿದ್ದೆ ಸರ್. ಇವ್ರಿಗೆ ಮಾರೋದು ಆ ಲೈನ ಡಿಫ ಇಲ್ಲಲ್ರಿ ಇವ್ರಿಗೆ ಅವ್ರ ಸಲೂನ್ ಮಾಡ್ಕೊಂಡು ಬಂದಿರೋದ್ರು ಇದನ್ನ ಅಡ್ಜಸ್ಟ್ ಆಗ್ಲೇ ಇಲ್ಲ ಸುಮ್ಮ ಬಡ ಬಡ ರೆಡಿ ಮಾಡ್ಕೊಂಡು ನಾನೇ ಹೋಗಕತ್ತಿದ್ದೆ ರೀ.
ಹ್ಮ್ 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 ಹಾ.
ಹೋಗಾಕತ್ತಿಂದ ನನ್ಗೆ ಅಡ್ಜಸ್ಟ್ ಇವ್ರು ಕೊಡೋದು ಅಷ್ಟೆಲ್ಲ ಇನ್ನೂ ಇದು ಇಲ್ಲಲ್ಲ.
ಹಾ ಹಾ ಹಾ
ನಾನು ಮತ್ತೆ ಅಡುಗೆ ಮನೆದೇ ಎಲ್ಲ ನಮ್ಗೆ ಗೊತ್ತಿರೋದು.
ಹಾ
ಮತ್ತೆ ಸ್ಟಾರ್ಟ್ ಮಾಡಿದೆ, ಚೆನ್ನಾಗಿ ಅನ್ಸಕತ್ರಿ ಹುಡುಗರು ಅಡ್ಜಸ್ಟ್ ಆಗಾಕತ್ರಿ ಚೆನ್ನಾಗೈತ್ರಿ ಆಂಟಿ ಮಾಡ್ರಿ ಅನ್ನಕತ್ತಿದ್ರು.
ಓಕೆ ಹಾ ಹಾ ಅಡ್ಡಿ ಇಲ್ಲ ಹಾ ಓಕೆ, ಎಷ್ಟು ಅವರ್ ಇಲ್ಲಿ ಕೆಲಸ ಮಾಡ್ತೀರಿ?
ಈಗ ಅಡ್ಡಿ ಇಲ್ಲ ಸರ್ ಪರವಾಗಿಲ್ಲ ಹ್ಞೂ ಸರ್, ಓಕೆ ಐತೆ ಸರ್.
ನಾ ಒನ್ ಅವರ್ ಇರ್ತೀನಿ ಸರ್.
ಒಂದು ಗಂಟೆ ಇರ್ತೀರಿ ಆಮೇಲೆ ಹೋಗ್ತೀರಿ.
ಹಾಂ ಸರ್ ಹಾಂ ಸರ್.
ಕಾಲೇಜ್ ಮುಗಿಸ್ಕೊಂಡು ಮತ್ತೆ ಉಳಿದ ಟೈಮು ಸ್ಟಡಿ?
ಹಾಂ ಸರ್, ಉಳಿದ ಟೈಮ್ ಸ್ಟಡಿ. ಸಂಜೆ ಮುಂದೆ ಒಂದು ತಾಸು ಪಾನಿಪುರಿ ಹಚ್ಚಿರ್ತೇನೆ ಸರ್.
ಎಲ್ಲಿ, ಇಲ್ಲೇ?
ಇಲ್ಲ ಇಲ್ಲ ಸರ್, ವಿದ್ಯಾಕಾಶಿ ಆ ಕಡೆ ಮಗ್ಳು.
ಹಾ ಇದು ಸೆಟಪ್ ಇಷ್ಟೇ ನಿಮ್ದು?
ಹಾಂ.
ಸರ್.
ಮನೆಯಿಂದ ತರದು ಹಿಂಗೆ ಕೊಟ್ಬಿಡೋದು
ಹಾಂ ಸರ್
ಹಾಂ ಸರ್
ಯಾರ್ಯಾರು ಬರ್ತಾರೆ ಇಲ್ಲಿ ಟಿಫನ್ಗೆ?
ಸ್ಟೂಡೆಂಟ್ಸ್ ಜಗ್ ಜನ ಬರ್ತಾರೆ ಸರ್.
ಹೌದಾ, ಸ್ಟೂಡೆಂಟ್. ಈಗ ಎರಡು ತಿಂಗಳ ಹಿಂದೆ ಇದು ಶುರುವಾಗಿರ್ಲಿಲ್ಲ, ಶುರುವಾದಾಗಿಂದ ಏನು ಅನಿಸ್ತಾ ಇದೆ?
ಒಂದೇಗೆ ಶುರು ಆಗಿದ್ಮೇಕ ಒಂದು ಸ್ವಲ್ಪ ಆ, ಹೋಗ್ತಿರ್ಲಿಲ್ಲ ಸರ್, ಒಂದೇಕ ಸ್ಟಾರ್ಟಿಂಗ್ ಹೋಗ್ತಿರ್ಲಿಲ್ಲ ಆಮೇಲೆ ಬರ್ತಾ ಬರ್ತಾ ಸ್ಟಾರ್ಟ್ ಆಯ್ತು ಸರ್.
ಹಾ ಹೌದಾ ಏನ್ ಅನಿಸ್ತಾ ಇದೆ ಸ್ವಂತ ಬಿಸ್ನೆಸ್ ಮಾಡೋ ಒಳಗಡೆ?
ಹಾಂ ಸರ್ ಏನು ಅಂದ್ರೆ ಲೈಫ್ ಲೀಡ್ ಮಾಡಕ್ಕೆ ಇದೊಂದು, ಇನ್ನ ಯಾರಿಲ್ಲ ಅಂದ್ರೆ ಈ ಥರ ಒಂದು ಲೈಫ್ ಲೀಡ್ ಮಾಡ್ಬೋದು ಅನ್ನೋದು ಹೇಳ್ಕೊಟ್ಟಾರೆ ಸರ್ ಅಷ್ಟೇ.
ಹೌದಾ, ಓಕೆ. ಹಾ ಹಾ, ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಪಾರ್ತೇವ್ರಿ.
ಪಾರ್ಥಿವ.
ಹೌದು ಏನು
ವಯಸ್ಸು ಎಷ್ಟು ನಿಮ್ಗೀಗ?
ನನಗದು ಅವ್ರಿಗೆ ಗೊತ್ತು
ಸರ್ ಒಂದು ಎಂಬತ್ತು ನಡೀತಾವೆ ಸರ್ ನಮ್ಮ ತಂದೆಯವ್ರಿಗೆ ಏಯ್ಟಿ ಫೈವ್ ಇದ್ದು ಈಗ ಒಂದು ಈಗ ಅವರು ಹನ್ನೆರಡು ವರ್ಷ ಆಯ್ತು ತೀರ್ಕೊಂಡು.
ಯಪ್ಪ ಇವು ಹಾ. ಹನ್ನೆರಡು ವರ್ಷ ಆತ?
ಹ್ಞೂ ಇವ್ರಿಗೆ ಮತ್ತೆ ಒಂದು ಹತ್ತು ವರ್ಷ ಡಿಫ್ರೆನ್ಸ್ ಈಗ ಎಂಬತ್ತು ಅದ ಸರ್, ಎಂಬತ್ತು ಎಂಬತ್ತೊಂದು.
ಹಾ ಹಾ. ಇವ್ರಿಗೆ ಎಂಬತ್ತೊಂದು ವರ್ಷನ ತಾಯಿ ನಿಮ್ಗೆ?
ಹೌದು. ಹೌದು.
ಹೆಂಗೆ ನಿಮ್ದೊಂದಿಷ್ಟು ಶಕ್ತಿ ನಮಗೊಂದಿಷ್ಟು ಕೊಡ್ರಿ.
ಸರ್, ಬಿ ಬಿ ಪಿ ಇಲ್ಲ, ಶುಗರ್ ಇಲ್ಲ, ಏನಿಲ್ಲ ಸರ್, ಗುಳಿಗೆ ಇಲ್ಲ ಯಾವ ಇಲ್ಲ ಸರ್.
ಹಾ? ಯಾವುದು ಬರೋದು ಬ್ಯಾಡ ಬಿಡ್ರಿ.
ಹ್ಞೂ
ಹಾ.
ಯಾರಿಲ್ಲ ನೋಡ್ರಿ, ಆರಾಮಿದ್ದೀನಿ.
ಆರಾಮದೀರಾ? ಹಾ.
ಪಟ್ನ ಹೋಗ್ಬೋದು
ಯಜಮಾನ್ರು
ಯಜಮಾನ್ರು ಖಾಲಿ ಆಗಿ ಈಗ ಎಂಟು ವರ್ಷ ಆತನ್ರಿ.
ಏನ್ ಮಾಡ್ತಿದ್ರು ಅವರು?
ಒಕ್ಕಲ್ತನ ರೀ. ಹ್ಞೂ ನಾಲ್ಕು ಜನ ಇದ್ರಿ.
ಒಕ್ಕಲ್ತನ ಎಷ್ಟು ಜನ ಮಕ್ಳು ನಿಮ್ಗ? ಹ್ಮ್ ಗಂಡ್ಮಕ್ಳು ಹಾ?
ಈಗ ಮೂರು ಜನ ಅದಾರ. ಮೂರು ಜನ.
ಎಲ್ಲ ಗಂಡ್ಮಕ್ಳೇ ನಾಲ್ಕು ಮಂದಿ ಹೆಣ್ಮಕ್ಳಿಲ್ಲ ನಿಮ್ಗೆ?
ಹ್ಞೂ ಹೆಣ್ಮಕ್ಳು ಇಲ್ರಿ, ಒಬ್ರು ಇದ್ರು ಹೋದ್ರು.
ಹೌದಾ?
ಹುಟ್ಟುದ್ಲೇ ಖಾಲಿ ಆತ್ರಿ.
ಒಂದು ಸೆಕೆಂಡ್ ತೆಗಿ.
ಪಡ್ ರೆಡಿ ಮಾಡಿಟ್ರಿನ?
ಹಾಂ ಸರ್
ಹ್ಞೂ ಹಿಂಗೆ ಅಂದ್ರೆ ಬಿಸಿ ಇರ್ತಾವೆ ಸರ್.
ಹಾ ಹಾ ಹಾ. ಹಾ ಹಾ ಹಾ.
ಆರುದಿಲ್ರಿ.
ಹ್ಞೂ
ಹಾ, ಬಿಸಿ ಬಿಸಿ ಅದು.
ಹ್ಞೂ
ಹ್ಞೂ ಸರ್ ಅಲ್ಲಿ ಎಷ್ಟು ಸಾಧ್ಯ ಆಗತ್ತೆ ಸ್ಟೂಡೆಂಟಿಗೆ ಯಾರಿಗೂ ಅದು ಅನುಕೂಲತೆ ಆಗ್ತಾವೆ ಹ್ಞೂ ಸರ್.
ಅಯ್ಯ, ಪುಣ್ಯ ಮಾಡ್ರಿ ತೋಡ್ರಿ. ಊಟ ಮಾಡ್ರಿ ಹಾ. ಏ ಭಾರಿ ಆತು
ಭಾಳ ಪಟ್ ತೊಗೊಂಬರ್ರಿ ಸರ್
ಹ್ಞೂ ಇವು ಕಮ್ತ ಇಟ್ಟಿದ್ರಿ ಅವರು, ಕಮ್ತನ ಮಾಡ್ತಿದ್ರು ಮಂದಿ ಹೊಲ ನಮ್ಮ ಹೊಲ ಮಾಡ್ತಿದ್ರು.
ಹಾ ಹಾ ಹಾ. ಹಾ.
ನಾವು ಮತ್ತೆ ಆಳ್ ಕರ್ಕೊಂಡು ದುಡಿತಿದ್ವಿ.
ಹಾ.
ಹ್ಞೂ ಮನ್ಯಾಗ ಎಮ್ಮಿಗೊಡ್ಡು ಕಾಗರದನ. ಈಗ ದುಡಿಯೋರಿಲ್ಲ, ಮಾಡೋರಿಲ್ಲ.
ಮಾಡೋರು ಇಲ್ಲ, ಹಂಗಾಗೋತ್ತೀಗ. ಹಾ, ಈಗ ಈ ಮಗನ ಜೊತೆಗೆ ಬಂದು ಇಲ್ಲಿ ಎಷ್ಟು ವರ್ಷ ಆತ್ರಿ?
ಹೋಗ್ರಿ, ನಮ್ಮ ಈಗ ಬಂದು ಭಾಳ ದಿನ ಆಗಿಲ್ಲ, ಒಂದು ತಿಂಗಳ ಆತನವ.
ಹ್ಮ್.
ಹ್ಞೂ ನಾವು ಬಂದು ಫಸ್ಟ್ಗೆ.
ಹ್ಮ್.
ಅಲ್ಲೇ ಇದ್ದೆ ನಾನು ಲಕ್ಷ್ಮೀಶ್ವರದಾಗ ಇದ್ದೆ.
ಹ್ಮ್ ಹ್ಮ್.
ನನ್ಗೊಂದು ಕೈಯಾಗ ಆಸರ ಅಂತ ಬಾರೋ ಅಂದ್ಲು, ಬಂದೆ
ಬಂದೆ. ಏನ್ ಅನ್ಸುತ್ತೆ Dharwada?
ನಾರಾಯಣ ಏನು ಈಗ ಅಡ್ಡಿ ಇಲ್ರಿ, ಮಳೆಗಾಲದಾಗ ಉಗ್ತತೇನಿಲ್ಲ ಹವಾ.
ಹಾ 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 ಹೇಳ್ರಿ, ಅವಾಗಿನ ಜೀವನಕ್ಕ ಈಗಿನ ಜೀವನಕ್ಕ ಏನ್ ಫರ್ಕ್ ಐತಿ, ಏನಂತೀರಿ ಹೆಂಗ?
ಐತಿ. ಏನ್ ಆಗಿನ ಜೀವನ ದುಡಿದ್ರೆ ಅಪ್ಪ ಈಗ ಆರಾಮ್ ಮಾಡ್ಕೊಳ್ಳೋದು, ಅವ್ರು ಏನು ಹೇಳ್ತಾರ ಅದ್ ಮಾಡೋದ್ ಮೇಲೆ.
ಹ್ಮ್. ಹಂಗ ಜಗ್ ದುಡ್ದಿರಲ್ಲ ಸಾಕ ಇನ್ನೇನು ಹಾ
ಹ್ಮ್ ಹ್ಮ್ ಅಲ್ಲ ಅವ್ರು ಏನ್ ಹೇಳ್ತಾರ ಅವ್ರ ಕೈಯಾಗ ಆಸರ ಆಗಿಬಿಡುದು ಇಷ್ಟ.
ಆಸರ ಆಗ್ಬಿಡೋದು. ಹಾ.
ಮತ್ತೇನೈತ್ರ ನಂದು?
ಹಾ
ಹಾ ಈಗೇನು ಅವ್ರು ಹೇಳ್ತಾರ ಅಷ್ಟು ಇಷ್ಟಿಷ್ಟು ಮಾಡಿಕೊಡ್ತೀನಿ, ಅವ್ರು ತೊಗೊಂಡು ಹೋಗ.
ಹಾ. ಅತ್ತಿ ಸೊಸೆ ಹೊಂದಾಣಿಕೆಯಿಂದ ಇದೀರಿ, ನಂಗೆ ಅದ ಖುಷಿ ಆತ.
ಅಲ್ರಿ ಕೇಳ್ರಿ ಅತ್ತಿ ಸೊಸಿನ ಅಂದ್ರ ಮಗಳು ತಾಯಿ ಅಂದ್ರ ಒಂದ ಒಮ್ಮೆ ಜಗಾಡ್ತೀವಿ ಒಮ್ಮೆ ಕೂಡ್ತೀವಿ.
ಹಾ ಹಾ ಅದು ಇರುದ ಮತ್ತೆ.
ಹಾ.
ಎಲ್ಲ ಇರುದ ಹಾ ಒಮ್ಮೆ ಸಿಟ್ಟಿಗೆ ಹೋಗ್ತೀನಿ ಏನೇನಾರ ಅಂತೀನಿ ಆಕಿ ಸುಮ್ಮನೆ ಇರ್ತಾಳ ಹ್ಮ್ ಹಿಂಗೈತ್ ನೋಡ್ರಿ ಜಗಳದೇನು ಜಗಳಾಡ್ತೇಮ್ಮೆ ಹ್ಮ್ ಆಕಿ ಸುಮ್ಮನೆ ಆಗ್ಬಿಡ್ತಾ
ಇರ್ಬೇಕದು ಮತ್ತೆ ಹಾ ಹಾ. ಹಾ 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 ಮತ್ತೆ ಹಿರಿಯರು ಏನೋ ಒಂದು ತಿಳಿದಿದ್ದು ಅಂತೀರಿ ಹಾ ಹಾ
ಹ್ಮ್ ಹಂಗದಿ ನೋಡ್ರಿ ಈಗ. ಹ್ಮ್ ಏನ್ ಆರಾಮ್ ಈಗ.
ಹಾ.
ಈ ಮಗನ ಅಡ್ಡಿಲ್ಲ, ಆ ಮಗನ ಅಡ್ಡಿಲ್ಲ.
ಹಾ.
ನೋಡ್ತಾರೆ.
ಹಂಗೆ ಎಲ್ಲ ಕಡೆ ಹೋಗ್ತಾ ಬರ್ತಾ ಎಲ್ಲ ಮಾಡ್ಕೊಂಡದಿರಿ ಹ್ಮ್
ಎಲ್ಲ ಮಕ್ಕಳು ನೋಡ್ತಾರೆ. ಈಗ ಇಲ್ಲಿ ಬಂದು ಇದನ್ನ ಮಾಡಕತ್ಯಾರ ಸಸ್ಯಾರು.
ಹ್ಮ್.
ಒಬ್ರ ಕೈಯಾಗ ಹೋಗಿ ಏನ್ ದುಡಿದು ಎರಡ್ನೂರು ರೂಪಾಯಿಕಂತ ಇದನ್ನ ಮಾಡಕತ್ಯಾರ. ಟೇಲರ್ ಇದ್ರಿ ಇವ್ರು ಮೊದಲ, ಅಲ್ಲಿ ಅರಿವಿ ಸ ಇಲ್ಲಿ ತೊಗೊಂಬಂದಾರ ನೋಡ್ರಿ ಲಕ್ಷ್ಮೀಶ್ವರ ಅರ್ಬಿ.
ಹ್ಮ್.
ಹೊಲ್ಯಾಕ ಹ್ಮ್.
ಹೊಲ್ಯಾಕ? ಹಾ.
ಅವ್ರಿಗೆ ಸೆಟ್ ಆಗ್ಬಿಟ್ಟವ್ರೆ.
ಹಾ.
ಕೊಟ್ಟು ಕಳ್ಸ್ಯಾರ. ಯಾಕೆ ತಂದಿವ, ಸುಮ್ಮನೆ ಆಗೋದಿಲ್ಲ ಅಂದ್ರು ಕೇಳಿಲ್ಲ.
ಹ್ಮ್
ಇವತ್ತು ಬಿಟ್ಟಿದ್ದೆಲ್ಲ ಬಿಟ್ಟು ಅವ್ರು ಎರಡು ಹೊಲಿಬೇಕು. ಸರಿಗಿಬ್ರು ದುಡಿದ್ರ ಮನ್ತನ ನಡಿತೈತಿ, ಇಲ್ಲ ನಡೀದಿಲ್ಲ ಹ್ಮ್ ಖರ್ಚು ಭಯಂಕರ ಖರ್ಚು ಅಲ್ರಿ.
ಹ್ಮ್. ನಡೀದಿಲ್ಲ. ಖರ್ಚು ಬಹಳ ದೊಡ್ಡದು.
ಸೀಟಾಗಿದ್ದು ಬಾಳೆ ಮಾಡಂಗಿಲ್ಲ ದುಡಿಲಿಲ್ಲ ಅಂದ್ರೆ.
ಹಾ.
ನಮ್ದೇನು ಹೊಲ ಮನಿದು ಹಾಕ್ತಿದ್ವಿ ರೀ, ತೊಕ್ಕೊಂತಿದ್ವಿ.
ಹ್ಮ್.
ನಾಲ್ಕಾಳು ಹಚ್ಕೊಂತಿದ್ವಿ.
ಹ್ಮ್.
ಅದು ಮಾಲ್ ಬರ್ತಿತ್ತು.
ಹ್ಮ್.
ನಾಲ್ಕು ಮಂದಿಗೆ ನಾವ ದುಡಿಸ್ಕೊಂಡು ರೊಕ್ಕ ಕೊಡ್ತಿದ್ವಿ.
ಹ್ಮ್.
ಹಾಂಗಿಲ್ಲ ಈಗ ಮನ್ಯಾಗ ನಮ್ಮ ಕಾಗರದ ನಾ ಎಮ್ಮಿ ಗುಡ್ಡನ ಹೈನ ಉಂಡೀವ್ರಿ ಸರ್.
ಈಗ ಹಂಗಿಲ್ಲ. ಹ್ಮ್.
ನಾವು ನೆವಣೆನಾನು ಉಂಡೀವಿ, ಸಂಕಟಿ ಹಾಲುನು ಉಂಡೀವಿ.
ಹ್ಮ್.
ಎಲ್ಲ ಉಂಡೀವಿ ನಾವು.
ಹ್ಮ್.
ಹ್ಞೂ ತುಪ್ಪಕ್ಕ ಕಡಿಮೆ ಇಲ್ಲ ಅವಾಗ.
ಹ್ಮ್.
ಎಲ್ಲ ನಮ್ಮ ಮನೆಯೊಳಗನ ರೆಡಿ ಆಗೋದು ಅಲ್ಲಿ.
ಹ್ಮ್.
ನಾವು ಉಂಡೀವಿ ಸಂಕಟಿ ಎಲ್ರಿ ದುಡಿದು ಒಂದು ಜೋಳ ಬೀಸ್ಬೇಕು ಮನ್ಯಾಗ.
ಹ್ಮ್.
ಮತ್ತೆ ಗಿರಣಿ ಇಲ್ಲ, ಹಳ್ಳಿ ಊರು.
ಅವಾಗ ಕರೆಂಟು ಇಲ್ಲ, ಹ್ಮ್ ಮಿಕ್ಸಿ ಇಲ್ಲ.
ಹಾಂ ಏನಿಲ್ಲ. ನಾವು ಹೋಗಿಂದ ಕರೆಂಟ್ ಬಂದ ಎಲ್ಲಿ ಮುಗಿಸಿರಿ.
ಹ್ಮ್.
ನಾವು ಒಳಗೆ ತಿರುವುದೆಲ್ಲ ಕುಟ್ಟುದು.
ಹ್ಮ್. ಆ, ಅಷ್ಟು ಮಂದಿಗೆ ಅಡುಗೆ ಮಾಡ್ತಿದ್ರಿ?
ಅಷ್ಟು ಮಂದಿ ಅಂದ್ರೆ ನಾವಿಬ್ಬರು ಹ್ಞೂ ಐದು ಮಂದಿ ಆರು ಮಂದಿ ರೀ.
ಹ್ಮ್ ಐ- ಹಾ.
ಮತ್ತು ಹೊಲಕ್ಕೆ ಹೋಗಿ ಬಂದು ಕಳೆ ತೆಗೆದು ಬಂದು ಇದು ಜೋಳ ಬೀಸ್ಬೇಕ್ರಿ.
ಹ್ಮ್.
ಅದು ಹಿಟ್ಟು ನುಚ್ಚು.
ಹ್ಮ್.
ಹಿಟ್ಟು ಬಂದಿದ್ದು ರೊಟ್ಟಿ.
ಹ್ಮ್.
ದಿನಾ ಪಡಿ ಜೋಳ ಬೀಸ್ಬೇಕ್ರಿ ನಾವು.
ಹ್ಮ್.
ಇಲ್ಲಾಂದ್ರೆ ಒಂದಿನ ಕೆಲಸ ಬಿಟ್ಟು ಗಿರಣಿಗೆ ಹೋಗ್ಬೇಕು ಅಲ್ಲಿ.
ಹ್ಮ್.
ದೂರ. ಏನ್ ಮಾಡ್ತೀರಿ? ಹಿಂಗ ಯಾವಾಗ್ಲಿದ್ದ ನಮ್ದು ಹಿಂಗ್ ಬಂದೈತಿ ಬಾಳೆ.
ಹ್ಮ್.
ದಿನಾ ಎರಡು ಹೆಣಿಗೆ ಸಗಣಿ ಹೊರದ್ರ ನೋಡ್ರಿ ಸರ್ ನಾನು.
ಹ್ಮ್.
ಹ್ಮ್ ಮುಂಜಾನೆದ್ದು ಎರಡು ಹೆಡಿಗೆ ಸಗಣಿ ನೀರು ಹೊರದು, ಮತ್ತೊಂದು ಎರಡು ಹೆಡಿಗೆ ಇದು ಮ್, ಆದ ಕೆಲಸ ಮುಗ್ದಿಂದ ಮತ್ತೆ ಇದು ಏನ್ರಿ ಇದು ನೀರು ಅವಾಗ ನಾ ಎಲ್ಲಿ ಬರ್ಬೇಕ್ರಿ ಬಾವಿ ನೀರ ಹೊರದ.
ಹ್ಮ್. ಹ್ಮ್ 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 ಖುಷಿಯಾಗಿದೆ?
ಹ್ಮ್.
ಖುಷಿ ಇದೆ ಸರ್.
ಖುಷಿ ಇದೆಯಾ? ಹಂಗಾರೆ ಯಾರು ಬೇಕಾದ್ರೂ ಮಾಡ್ಬೋದು ಸಣ್ಣ ಸಣ್ಣ ಬಿಸ್ನೆಸ್ಸು.
ಹಾಂ ಸರ್, ಮಾಡ್ಬೋದು.
ಅಲ್ವಾ?
ಹಾಂ ಸರ್.
ಇದಕ್ಕೇನು ದೊಡ್ಡ ಬಂಡವಾಳ ಬೇಕಿಲ್ಲ.
ಏ, ಏನಿಲ್ಲ ಸರ್.
ಒಂದು ಟೇಬಲ್ ಮನೆಗಂತೂ ಇದು ಇದ್ದೇ ಇರುತ್ತೆ.
ಹಾಂ ಸರ್.
ಇದನ್ನ ಹಾಕೊಳ್ಳೋದು, ಶುರು ಮಾಡೋದು.
ಆದ್ರೆ ಇದನ್ನ ರೆಡಿ ಮಾಡ್ಬೇಕು, ರೆಡಿ ಮಾಡೋ ಟೆಕ್ನಿಕ್ ಒಂದಿದ್ರೆ ಮತ್ತೆ ಸಾಕು ಸಾಕು
ಗೊತ್ತಿದೆ ಅಡಿಗೆ ಪಡಿಗೆ ಮಾಡಕ್ ಬರುತ್ತೆ ನಿಮ್ಗೆ?
ನಮಗೆ ಬರಂಗಿಲ್ಲ ಸರ್ ಮಮ್ಮಿ ಮಮ್ಮಿ ಮಾಡ್ಕೊಡ್ತಾರೆ.
ಬರಂಗಿಲ್ಲ, ಎಲ್ಲ ಮಮ್ಮಿ ಮಾಡ್ಕೊಡ್ತಾರೆ. ಏನ್ ಹೇಳ್ತೀರಿ ಅಪ್ಪ ಅಮ್ಮನ ಬಗ್ಗೆ?
ನನಗೋಸ್ಕರ ಅಲ್ಲಿಂದ ಇಲ್ಲಿಗೆ ಬಂದಾರ ಸರ್. ನಾವು ಒಂದು ಸ್ವಲ್ಪ ಏನಾದರೂ ಸಾಧನೆ ಮಾಡಿದ್ರೆ ಅನುಕೂಲ ಆಕೈತೆ ಸರ್.
ನೀವು ಒಬ್ರೇನಾ ಮಗ?
ಹಾಂ ಸರ್, ನಾವು ಒಬ್ಬಾಕಿ ನಮ್ಮ ತಂಗಿ ಒಬ್ಬಾಕಿ ಸರ್.
ನಿಮ್ಮ ತಂಗಿ ಏನು ಓದ್ತಾರ ಅವರು?
ಬಿ ಮಾಡಕತ್ತಾರ ಸರ್.
ಅವರು ಬಿ ಇ ಮಾಡ್ತಿದಾರೆ ಎಲ್ಲಿ, ಇಲ್ಲೇ?
ಹಾಂ ಸರ್ ಇಲ್ಲ ಇಲ್ಲ ಸರ್, ಲಕ್ಷ್ಮೀಶ್ವರದಾಗ ಆಕಿಂದ ಅಲ್ಲೇ ಎಸ್ ಎನ್ ಕ್ಯೂ ಕೋಟ ಆಗೈತೆ ಸರ್ ಆಗ ಅಲ್ಲೇ ಮಾಡ್ತಾ ಇದ್ದೆ
ಆ, ಹೌದಾ? ಓಕೆ ಓಕೆ. ಹಾ ಹಾ ಏನನ್ಸುತ್ತೆ Dharwada?
ಸರ್ ಅಡ್ಡಿಲ್ಲ ಸರ್ ವಿದ್ಯಾಕಾಶಿದು.
Vidya Kashi ಹ್ಮ್
ಮಕ್ಕಳಿಗೋಸ್ಕರ ಬಂದಿದ್ದೇವೆ ಸರ್.
ಹಾಂ ಸರ್ ಒಟ್ಟು ಗೊತ್ತಿಲ್ಲ ರೀ ನಂಗೆ ಸರ್.
ಹ್ಮ್
ಹ್ಮ್ ಐದು ಕೊಡೋದು.
ಏನೋ ಒಂದು ಕೊಡ ರೀ.
ಬರೀ ಹತ್ತು ರೂಪಾಯಿದಲ್ಲಿ?
ಹೌದು ಸರ್.
ಒಂದು ಐದು ಪಟ್ಟು ತಿಂದು ಹೋಗ್ಬಿಡ್ತಾರೆ.
ಹಾಂ ಸರ್, ಅಷ್ಟು ಮಾಡ್ತಾರೆ ವಿದ್ಯಾರ್ಥಿಗಳು ಮತ್ತೆ ಎರಡು ಪ್ಲೇಟ್ ತೊಗೊಂತಾರೆ ನಾವು ತ- ತಲೆ ಕೆಡ್ಸ್ಕೊಳಂಗಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಇದನ್ನ ಮಾಡ್ತೇವೆ ಸರ್.
ಹಾ. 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 ಹಾ
ಈಗ ಸ್ಟೂಡೆಂಟ್ ವಿದ್ಯಾರ್ಥಿ ದೂರಲಿಂದ ಬಂದಿರ್ತಾರೆ ಅವರು.
ಹಾ.
ಸೊ ಅವ್ರಿಗೆ ನಾವು ಪಲಾವು ಹತ್ತು ರೂಪಾಯಿದಾಗ ಅರ್ಧ ಪ್ಲೇಟ್ ಕೊಡ್ತೇವೆ.
ಹತ್ತು ರೂಪಾಯಿಗೆ ಅರ್ಧ ಪ್ಲೇಟ್ ಪಲಾವ್?
ಹೌದು ಅವ್ರು ಮತ್ತೆ ಕೇಳ್ತಾರೆ ಸರ ಅವ್ರಂಗೆ ನಾವು ಇದು ಮಾಡ್ಬೇಕಾಕತಿ ಕೆಲವೊಬ್ರು ಫುಲ್ ತೊಗೊಂತಾರೆ.
ಹಾ. ಹಾ.
ಅಪ್ಪಾಜಿ ಎಷ್ಟು ಸರ್ ಎಷ್ಟು ಸರ್
ಹಾ.
ನಾಲ್ಕು ಇಡ್ಲಿ ಆ, ಇದು ಒಂದು ಪ್ಲೇಟ್ ಇದು ಪಡ್ಡು.
ಹಾಂ ಮೂವತ್ತೈದು ಸರ್.
ಹ್ಮ್.
ಹಿಂಗಾಗಿ ಸರ್ ಅವ್ರಿಗೂ ಒಂದಿಟ ಇದು ಮಾಡ್ಬೇಕಲ್ಲ.
ಎಷ್ಟು ಜನ ಬಂದು ಹೋಗ್ತಾರೆ ದಿವಸ ಇಲ್ಲಿ ಟಿಫನ್ ಮಾಡಕ್ಕೆ?
ದಿವಸ ಇಲ್ಲಿ ಒಂದು ನೂರು ಜನದ ಮ್ಯಾಗ ಹೋಗ್ತಾರೆ ಸರ್.
ನೂರು ಜನದ ಮೇಲೆ ಹೋಗ್ಕತಿ?
ಹಾಂ ಸರ್.
ಹಾ, ಎಷ್ಟು ತಾಸ್ನ್ಯಾಗ?
ಒಂದು ಎರಡೂವರೆಯಿಂದ ಮೂರು ತಾಸ್ನಾಗ ಸರ್.
ಎರಡೂವರೆಯಿಂದ ಮೂರು ತಾಸ್ನ್ಯಾಗ?
ಹಾಂ ಸರ್.
ಆ ಬಿಸ್ನೆಸ್ ಮುಗಿದೋಗ್ಬಿಡುತ್ತೆ.
ಹಾಂ ಸರ್, ಬಾ ಅಂದ್ರೆ ಹತ್ತುವರೆಯಿಂದ ಹತ್ತುವರೆಗೆ ಲಾಸ್ಟ್, ಹತ್ತುವರೆ ಹನ್ನೊಂದು ಗಂಟೆ ಲಾಸ್ಟ್ ಸರ್.
ಮುಗ್ದೋಯ್ತು.
ಹಾಂ ಸರ್.
ಓಕೆ, ಹಾ, ಅಷ್ಟರೊಳಗೆ ಏನು ದುಡಿತೀರಿ?
ಒಂದು ಫಿಫ್ಟೀನ್, ಒಂದು ಒಂದು ಸಾವಿರದ ಐದುನೂರು ಸನಕ್ಕೆ ಹೋಗ್ಬೋದು ಸರ್.
ಹೋಗ್ಬೋದು ಅಂದ್ರೆ ಅದು ಟೋಟಲ್ ಬಂದಾಗ ಅದರಲ್ಲಿ ಖರ್ಚು ಗಿರ್ಚು ಕಳೆದು ಎಷ್ಟು ಉಳಿಯುತ್ತೆ?
ಹಾಂ ಸರ್ ಒಂದು ಏಳ್ನೂರಿಂದ ಎಂಟುನೂರು ಹಾಂ ಸರ್
ಉಳಿಯುತ್ತೆ ಹಾ ಅದಕ್ಕೆ ಮೂರು ಜನ ಕೆಲಸ ಮಾಡ್ತೀರಲ್ಲ ನೀವು?
ಹಾಂ ಸರ್.
ನೀವು, ಮಮ್ಮಿ, ನಿಮ್ಮಪ್ಪ ಅಲ್ವಾ?
ಹಾಂ ಸರ್ ಹಾಂ ಸರ್.
ಅದು ಕಷ್ಟನೇ ಇದೆ.
ಹಾಂ ಇದೆ ಸರ್.
ಗೆಳೆಯರೇ, ಇಷ್ಟೊತ್ತು ಫ್ಯಾಮಿಲಿ ಕತೆ ಕೇಳಿದ್ರಿ. ಜೀವನ ಮಾಡೋದಕ್ಕೆ ದೊಡ್ಡದು ಏನು ಬೇಕಿಲ್ಲ ಅನ್ಕೊಂಡ್ರೆ ನೋಡ್ರಿ, ಒಂದೂವರೆ ಸಾವಿರ ಬಂಡವಾಳದಿಂದ ಈ ಹೋಟೆಲೇ ಶುರುವಾಗಿದೆ. ಜೀವನ ಅಂತೂ ಆರಂಭ ಆಯಿತು ನೋಡಿ. ಒಂದು ಚಿಕ್ಕ ಟೇಬಲ್ ಮೇಲೆ ಒಂದು ನಿಮ್ಮ ಮನೆಯಲ್ಲಿ, ಎಲ್ಲರ ಮನೆಯಲ್ಲಿ ಬೇಕಾದಂಥ ವಸ್ತುಗಳು ಅಡುಗೆ ಮಾಡೋದಕ್ಕೆ ಇದ್ದೇ ಇರುತ್ತೆ. ಕುಕ್ಕರ್ ಇರುತ್ತೆ, ಅಡುಗೆಗೆ ಸಂಬಂಧಪಟ್ಟಗಳು ಎಲ್ಲವೂ ಇರುತ್ತೆ. ವ್ಯಾಪಾರ ಅಲ್ಲಿಂದಾನೇ ಶುರು ಮಾಡ್ಬೋದು ಅನ್ನೋದಕ್ಕೆ ಇದು ಒಂದು ದೊಡ್ಡ ಉದಾಹರಣೆ. ಆಮೇಲೆ ಫುಟ್ಪಾತಲ್ಲಿ ನಡೆಯುತ್ತೋ ಇಲ್ವೋ, ಜನ ಬರ್ತಾರೋ ಇಲ್ವೋ, ಅದನ್ನ ಯಾರು ತಿಂತಾರೆ, ಬೇಕಾದಷ್ಟು ಹೋಟೆಲ್ ಇದೆ, ನಮ್ದಲ್ಲಿ ಎಲ್ಲಿ ನಡೆಯುತ್ತೆ, ಹಿಂಗೆ ನೂರ ಎಂಟು ಪ್ರಶ್ನೆಗಳು ನಿಮಗಿರ್ಬೋದು. ಇದು ಕೂಡ ಹಾಗೆ ಶುರುವಾಗಿದ್ದು, ಇವ್ರಿಗೆ ಎಂಟು ದಿವಸ ಏನೂ ವ್ಯಾಪಾರ ಆಗಿಲ್ಲ. ಬರೀ ಕಾಲು ಕೆ ಜಿ ಅಕ್ಕಿಯಲ್ಲಿ ಶುರುವಾಗಿರ್ತಕ್ಕಂಥ ಹೋಟೆಲ್ ಇದು. ಆಮೇಲೆ ಅದು ಕೂಡ ನಡೆದಿಲ್ಲ ನೋಡ್ರಿ. ಅದನ್ನ ನಾವೇ ತಿಂತಿದ್ವಿ ಅಣ್ಣ, ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಆಗಿತ್ತು, ನಮ್ಮ ಹತ್ರ ದುಡ್ಡಿರ್ಲಿಲ್ಲ. ಹೋಟೆಲ್ ಮಾಡ್ಬೇಕಂದ್ರೆ ಸಾವಿರಾರು ರೂಪಾಯಿ ಬಾಡಿಗೆ ಕಟ್ಟೋದಕ್ಕೂ ದುಡ್ಡಿರ್ಲಿಲ್ಲ. ಹಾಗಾಗಿ ಈ ನಿರ್ಧಾರಕ್ಕೆ ಬಂದೆ. ಒಂದನ್ನ ಅರ್ಥ ಮಾಡ್ಕೋಬೇಕಾಗಿರೋದು, ಈಗಿನ ಕಾಲದಲ್ಲಿ ಗಂಡ್ಮಕ್ಳು ಮಾತ್ರ ದುಡಿದು ತಿನ್ಬೇಕಂದ್ರೆ ಕಷ್ಟ ಇದೆ, ಜೊತೆಗೆ ಹೆಣ್ಣು ಮಕ್ಕಳು ಕೂಡ ಸೇರಿದ್ರೆ ಹೀಗೆ ಬಿಸ್ನೆಸ್ ನಡೆಯುತ್ತೆ ಅನ್ನೋದಕ್ಕೆ ಈ ಕುಟುಂಬ ಸಾಕ್ಷಿ. ಹಾಗಾಗಿ ನಾನು ಅಕ್ಕ ತಂಗಿಯರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಮನೆಯಲ್ಲಿ ಬೇಕಾದಷ್ಟು ಹೇಳಿಕೊಳ್ಳಲಾರದ ಸಂಕಟಗಳು, ಪ್ರಾಬ್ಲಮ್ಸ್ ಎಲ್ರಿಗೂ ಇದೆ. ಬಟ್ ನೀವು ಕೆಲಸದಲ್ಲಿ ತೊಡಗುರಿ, ಅವೆಲ್ಲ ಮರ್ತೋಗುತ್ತೆ. ಲಾಭ ಅಂತೂ ಕೆಲಸ ಮಾಡಿದ ತಕ್ಕನಂಗೆ ಇದ್ದೇ ಇರುತ್ತೆ ಎಲ್ರಿಗೂ. ಬಟ್ ಹೊರಗೆ ಬರಬೇಕು ಅಂತಂದರೆ ಮೊದಲು ಸಣ್ಣ ಹೆಜ್ಜೆಯಿಂದ ಒಂದು ಜ- ಶುರುವಾಗುತ್ತೆ. ವ- ಮೊದಲನೇ ಹೆಜ್ಜೆಯಿಂದ ಅದು ಎಲ್ಲಿಗೋ ನಿಮ್ಮನ್ನು ಕರ್ಕೊಂಡು ಹೋಗ್ಬೋದು. ಇವತ್ತು ಈ ಕುಟುಂಬ, ಆ, ನೋಡ್ರಿ, ವಲಸೆ ಬಂದಿರತಕ್ಕಂಥ, ಬಟ್ ಧಾರವಾಡದಲ್ಲಿ ಇಬ್ಬರು ಮಕ್ಕಳನ್ನ ಅದ್ಭುತವಾಗಿ ಓದಿಸಿದ್ದಾರೆ. ಆ ಮಕ್ಕಳಿಗೋಸ್ಕರ ಧಾರವಾಡಕ್ಕೆ ಬಂದಿದ್ದಾರೆ. ವಿದ್ಯಾಕಾಶಿಯಲ್ಲಿ ಒಂದು ಬದುಕು ಕಟ್ಕೊಂಡಿದ್ದಾರೆ. ಹಾಗಾಗಿ ಬದುಕು ಬಹಳ ದೊಡ್ಡದು, ಬಟ್ ಚಿಕ್ಕದ್ರಿಂದ ಶುರುವಾಗಲಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ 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 ಗೆಳೆಯರೇ.